ಹೊಡೆದಿರೋದು? ಎಷ್ಟು
ಮಗು ಹೊಡೆದಿಲ್ಲ, ಆಕ್ಚುಲಿ ಅವ್ನು ಬಿದೋಗಿದ್ದು.
ಬೆಳಗ್ಗೆ ಎಂಟು ಗಂಟೆಯಿಂದ ಇಷ್ಟೊತ್ತವರೆಗೂ ಮಗು, ಆ ಚಿಕ್ಕ ಮಗುನ್
ಸುಳ್ಳು ಕಮ್ಮಿ ಅಲ್ರಿ.
ನಾನು ಆಫೀಸ್ಗೆ ಹೋಗಿ ಬಂದಿದ್ದೀಗ.
ಬಿಟ್ಟು ವೇಟ್ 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 ವೇಟ್, ಅದು ನಿಮ್ ಜವಾಬ್ದಾರಿ.
ಇರಿ ಮೇಡಮ್.
ಏರುವಾಗ ಜವಾಬ್ದಾರಿ ಇರ್ಲಿಲ್ವಾ?
ಅಣ್ಣ,
ಹಲೋ, ಬೆಳಿಗ್ಗೆ ಎಂಟು ಗಂಟೆಯಿಂದ ಇಷ್ಟೊತ್ತವರೆಗೂ ಮಗು ಬಿಟ್ರೆ ಆ ಚಿಕ್ಕ ಮಗು ಹೆಂಗಿರ್ಬೇಕು?
ಆಫೀಸ್ ಬಿಟ್ಟಿದ್ದು ಲೇಟ್
ರೇ,
ಏಯ್,
ಆಗೋಯ್ತು.
ಯಾವ ಆಫೀಸ್ ರೀ?
ಎತ್ತಿಲ್ವೇನ್ರಿ? ಎತ್ತಿಲ್ವಾ ಮಗುನ?
ಏನ್ ಮಗುಗೇನ್ ಹಂಗ ಹೊಡಿಯೋದು?
ಹೆಣ್ಣು ಮಗು ಮಗು- ಮಗುನ ಹಚ್ಚ ಎಷ್ಟು ಎಷ್ಟು ವಯಸ್ಸು ರೀ ಮಗುಗೆ ಅದಕ್ಕೆ?
ಗಂಡು ಮಗು ಎತ್ತಿಲ್ವೇನ್ರಿ ನೀವು?
ಆ ಮಗುನ್ ಬಿಟ್ಬಿಟ್ಟು.
ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ಇಲ್ಲೊಂದು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸುವಂತಹ ಘಟನೆ ನಡೆದಿದೆ. ಜಗತ್ತಿನಲ್ಲಿ ಕೆಟ್ಟ ಮಕ್ಕಳು ಇರಬಹುದು, ಆದರೆ ಕೆಟ್ಟ ತಾಯಿ ಇರೋದಕ್ಕೆ ಸಾಧ್ಯ ಇಲ್ಲ ಎಂಬ ಮಾತು ಇದೆ. ಈ ಕಲಿಯುಗದಲ್ಲಿ ಅದು ಬದಲಾಗಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಸಾಕ್ಷಿ ಎಂಬಂತೆ ಒಂದಷ್ಟು ಘಟನೆಗಳು ನಡೀತಾ ಇದೆ. ಬೆಂಗಳೂರಿನಲ್ಲಿ ತಾಯಿಯೊಬ್ಬಳು ತನ್ನ ಸ್ವಂತ ಮಗುವನ್ನು ಕೂಡಿ ಹಾಕಿದ್ಲು. ಅಷ್ಟೇ ಅಲ್ಲ, ಕಾಲಲ್ಲಿ ಒದ್ದು ಮರ್ಮಾಂಗಕ್ಕೆ ಹಾನಿ ಮಾಡಿದ್ಲು. ಮೊದಮೊದಲು ಮಗುವಿಗೆ ನಾನೇನು ಮಾಡಿಲ್ಲ, ಮಗುವೇ ಸುಖ ಸುಮ್ಮನೆ ಸುಳ್ಳು ಹೇಳ್ತಿದೆ ಅಂತ ಸುಳ್ಳನ್ನ ಹೇಳಿದ್ಲು. ಎಲ್ಲರೂ ಆಕೆಗೆ ತರಾಟೆಗೆ ತೆಗೆದುಕೊಳ್ತಿದ್ದಂತೆ ಮಗುವಿಗೆ ಬುದ್ಧಿ ಕಲಿಸಲು ಹೊಡೆದಿದ್ದು ಅಂತ ಆಕೆ ಒಪ್ಪಿಕೊಂಡಿದ್ದಾಳೆ. ಆಕೆ ತನ್ನ ಸ್ವಂತ ಮಗುವಿಗೆ ಹೊಡೆದು ದೌರ್ಜನ್ಯ ಮಾಡಿದ್ದು ಅಲ್ಲದೆ ಆಕೆಗೆ ಈ ಒಂದು ಘಟನೆಯ ಬಗ್ಗೆ ಪ್ರಶ್ನೆ ಮಾಡಿದಾಗ ಕಿಂಚಿತ್ತೂ ಪಶ್ಚಾತ್ತಾಪವಿಲ್ಲದೆ ಮಾತನಾಡಿದ್ದಾಳೆ. ಬೆಂಗಳೂರಿನ ಗಿರಿನಗರದ ಸಮೀಪ ವೀರಭದ್ರ ನಗರದಲ್ಲಿ ಇಂತಹದೊಂದು ಘಟನೆ ನಡೆದಿದೆ. ಶಾರಿನ್ ಎಂಬಾಕೆ ತನ್ನ ಮೂರು ವರ್ಷದ ಮಗು ಸ್ಟಾಲಿನ್ ಅನ್ನ ಗೃಹ ಬಂಧನದಲ್ಲಿ ಇಟ್ಟಿರ್ತಾಳೆ. ಪ್ರತಿದಿನ ಆ ಮಗುವಿಗೆ ಹಲ್ಲೆ ಮಾಡುವುದು, ಪರಚುವುದು, ಈ ರೀತಿಯಾಗಿ ದೌರ್ಜನ್ಯವನ್ನ ಎಸಗಿದ್ದಾಳೆ. ಇದನ್ನ ಅಕ್ಕಪಕ್ಕದ ಮನೆಯವರು ಗಮನಿಸಿದ್ದಾರೆ. ಈ ಒಂದು ವಿಚಾರ ಮಾಧ್ಯಮಕ್ಕೆ ತಿಳಿದ ತಕ್ಷಣವೇ ಸುದ್ದಿಯನ್ನ ಬಿತ್ತರ ಮಾಡಲಾಗಿದೆ. ಇದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದ್ದಂತೆ ಮಗುವಿನ ಮೇಲೆ ಹಲ್ಲೆ ಮಾಡಿದ್ದ ತಾಯಿ ಶಾರಿನ್ ಪ್ರತಿಕ್ರಿಯೆಯನ್ನ ನೀಡಿದ್ದಾಳೆ. ನಾನು ಮಗುವಿಗೆ ಹೊಡೆದಿದ್ದು ನಿಜ, ಆದರೆ ಮಗ ಬುದ್ಧಿ ಕಲಿಬೇಕು ಹಾಗೂ ಜೀವನದಲ್ಲಿ ಸ್ವಂತ ಕಾಲಿನ ಮೇಲೆ ನಿಲ್ಲಬೇಕು ಅನ್ನೋ ಕಾರಣಕ್ಕೆ ಹೀಗೆ ಮಾಡಿದ್ದು ಅಷ್ಟೇ. ಮಗುವೇ ಸುಳ್ಳು ಹೇಳ್ತಾ ಇದೆ, ನನಗೆ ಕೆಲಸ ಇರಲಿಲ್ಲ, ಹೀಗಾಗಿ ಮಗುವನ್ನ ಕೂಡಿ ಹಾಕಿ ಹೊರಗೆ ಹೋಗ್ತಿದ್ದೆ ಅಂತ ಹೇಳಿಕೆಯನ್ನು ನೀಡಿದ್ದಾಳೆ. ಇಷ್ಟೆಲ್ಲ ಸುದ್ದಿ ಆಗ್ತಾ ಇದ್ರು, ಇಷ್ಟೆಲ್ಲ ಘಟನೆಯ ಬಗ್ಗೆ ಬೆಳವಣಿಗೆಗಳು ಆಗ್ತಾ ಇದ್ರು, ಆಕೆಗೆ ಬುದ್ಧಿ ಹೇಳ್ತಿದ್ರು ಸಹ ಆಕೆ ತನ್ನದೇನು ತಪ್ಪೇ ಇಲ್ಲ ಅನ್ನುವಂತೆ ವರ್ತನೆಯನ್ನ ಮಾಡ್ತಿದ್ದಾಳೆ. ಈ ಒಂದು ಘಟನೆಯನ್ನ ನೋಡ್ತಾ ಇದ್ರೆ ಆ ಮಗುವಿನ ತಾಯಿ ಆಕೆಯೋ ಅಲ್ವೋ ಅನ್ನೋದೇ ಅನುಮಾನ ಮೂಡ್ತಾ ಇದೆ. ಅಷ್ಟರ ಮಟ್ಟಿಗೆ ಆಕೆಯ ವರ್ತನೆಯಲ್ಲಿ ಕ್ರೂರತನ ಕಾಣಿಸ್ತಾ ಇದೆ. ಎಂತಹ ಕಷ್ಟದಲ್ಲೇ ಇದ್ರೂ, ಕೂಲಿ ಕೆಲಸ ಮಾಡುವವರಾದ್ರೂ ಸಹ ಒಂದೆರಡು ಹೊತ್ತು ಉಪವಾಸ ಇದ್ರೂ ಪರವಾಗಿಲ್ಲ, ತನ್ನ ಮಕ್ಕಳು ಚೆನ್ನಾಗಿರ್ಬೇಕು, ತನ್ನ ಮಕ್ಕಳಿಗೆ ಊಟ ಸಿಗಬೇಕು, ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ಅವನ್ನ ಎಲ್ಲರಂತೆ ಬೆಳೆಸಬೇಕು ಅನ್ನುವಂತೆ ಮಹದಾಸೆಯನ್ನು ಇಟ್ಕೊಂಡಿರ್ತಾರೆ. ಆದರೆ ಈ ತಾಯಿ ಮಾಡ್ತಿರುವ ಕೆಲಸವನ್ನು ನೋಡಿದ್ರೆ ಈಕೆ ಎಂತಹ ಕ್ರೂರಿ ಅನಿಸದೇ ಇರೋದಿಲ್ಲ. ಇನ್ನು ಈಕೆ ನಾಲ್ಕು ವರ್ಷದ ಹಿಂದೆ ಶಂಕರ್ ಎಂಬಾತನನ್ನ ಮದುವೆ ಆಗಿದ್ಲು. ಆತ ಕುಡಿದು ಬಂದು ಹಲ್ಲೆ ಮಾಡ್ತಿದ್ದ. ಹೀಗಾಗಿ ಆಕೆ ಆತನಿಂದ ದೂರವಾಗಿ ಎರಡು ವರ್ಷ ಕಳೆದಿದೆ. ಹಣಕಾಸಿನ ತೊಂದರೆಯಿಂದಾಗಿ ಮಗು ಸ್ಟಾಲಿನನ್ನ ಮನೆಯಲ್ಲೇ ಕೂಡಿ ಹಾಕಿ ಕೆಲಸವನ್ನ ಹುಡುಕ್ತಿದ್ಲಂತೆ. ಇತ್ತೀಚೆಗಷ್ಟೇ ಹೊಸ ಕೆಲಸಕ್ಕೆ ಸೇರಿಕೊಂಡಿದ್ದಾಳಂತೆ. ಸಂಬಳ ಬಂದ ನಂತರ ಡೇ ಕೇರ್ಗೆ ಸೇರಿಸಬೇಕು ಅಂತ ಯೋಚಿಸಿದ್ದಳಂತೆ. ಈತ ಮಧ್ಯಾಹ್ನ ಮಗುವಿಗೆ ಊಟ ಕೊಡೋದಕ್ಕೆ ಆಕೆಯ ಫ್ರೆಂಡನ್ನ ನೇಮಿಸಿದ್ಲಂತೆ. ಆತ ಮಗುವಿಗೆ ಊಟ ಕೊಡೋದಕ್ಕೆ ಅಂತಲೇ ಮನೆಗೆ ಬರ್ತಿದ್ದ ಅಂತ ಶಾರಿನ್ ತಿಳಿಸಿದ್ದಾಳೆ. ಇನ್ನು ಮಗುವನ್ನು ವಿಚಾರಿಸಿದಾಗ ಅಮ್ಮನೇ ಈ ರೀತಿಯಾಗಿ ಚಿತ್ರಹಿಂಸೆ ಕೊಡ್ತಿರೋದು ಬೆಳಕಿಗೆ ಬಂದಿದೆ.
ಪೊಲೀಸರು ಆ ತಾಯಿ ಶಾರಿಳ್ಳನ್ನ ಠಾಣೆಗೆ ಕರೆಸಿ ಬುದ್ಧಿವಾದವನ್ನ ಹೇಳಿ ಕಳಿಸಿದ್ದಾರೆ. ಈಗಾಗಲೇ ಮಗುವನ್ನ ಮಕ್ಕಳ ಆಯೋಗದ ಸುಪರ್ದಿಗೆ ಒಪ್ಪಿಸಲಾಗಿದೆ. ಶಾರಿನ್ ಹಾಗೆ ಪತಿ ಶಂಕರ್ ಇಬ್ಬರನ್ನೂ ಕರೆಸಿ ಕೌನ್ಸಿಲಿಂಗ್ಗೆ ಒಳಗಾಗುವಂತೆ ಸೂಚನೆಯನ್ನು ನೀಡಿದ್ದಾರೆ. ದಂಪತಿ ಬಂದು ಒಂದು ವೇಳೆ ಚೆನ್ನಾಗಿ ನೋಡ್ಕೊಳ್ಳೋದಾಗಿ ಹೇಳಿದ್ರೆ ಅಷ್ಟೇ ಈ ಮಗುವನ್ನ ನೀಡೋದಾಗಿ ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿ ನಾಗವೇಣಿ ತಿಳಿಸಿದ್ದಾರೆ. ಸದ್ಯ ಶಿಶು ಮಂದಿರದಲ್ಲಿ ಆ ಮಗುವಿನ ಪಾಲನೆ ಮಾಡಲಾಗ್ತಾ ಇದೆ. ಕೌನ್ಸಿಲಿಂಗ್ ವೇಳೆ ತಾಯಿ ಜೊತೆ ಹೋಗೋದಕ್ಕೆ ಆ ಮೂರು ವರ್ಷದ ಮಗು ನಿರಾಕರಿಸಿದೆ ಎನ್ನಲಾಗಿದೆ. ಹೀಗಾಗಿ ಸೋಮವಾರ ಮತ್ತೊಂದು ಸುತ್ತಿನ ಕೌನ್ಸಿಲಿಂಗ್ ಆಗಿ ಸಿ ಡಬ್ಲ್ಯೂ ಸಿ ಕಮಿಟಿ ತಾಯಿ ಶಾರಿನ್ಗೆ ನೋಟಿಸ್ ಅನ್ನು ನೀಡಿದೆ. ಇನ್ನು ಈ ಒಂದು ಘಟನೆಯಲ್ಲಿ ಮತ್ತೊಂದು ಶಾಕಿಂಗ್ ವಿಚಾರ ಅಂತ ಹೇಳಿದ್ರೆ, ಮನೆಗೆ ಬರ್ತಿದ್ದ ಶಾರಿನ್ನ ಫ್ರೆಂಡ್ ಸಹ ಮಗುವಿನ ಮೇಲೆ ಅಮಾನುಷವಾಗಿ ಹಲ್ಲೆಯನ್ನು ನಡೆಸಿದ್ದಾರೆ. ಮನೆಗೆ ಬರುವ ಅಂಕಲ್ ಕುಕ್ಕರ್ನಿಂದ ಹೊಡೆದ್ರು ಅಂತ ಆ ಮಗು ಮುಗ್ಧವಾಗಿ ಹೇಳಿಕೊಂಡಿದೆ. ಹೀಗಾಗಿ ಪ್ರಿಯಕರನಿಗಾಗಿ ತನ್ನ ಸ್ವಂತ ಮಗುವಿನ ಮೇಲೆ ಶಾರಿನ್ ಚಿತ್ರಹಿಂಸೆ ಕೊಟ್ಲಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಆತ ನನ್ನ ಸ್ನೇಹಿತ, ಮಗನಿಗೆ ಊಟ ಕೊಡೋದಕ್ಕೆ ಮಧ್ಯಾಹ್ನ ಆತ ಬರ್ತಿದ್ದ ಅಂತ ಹೇಳ್ಕೊಂಡಿದ್ದಾಳೆ. ಆದರೆ ಅಸಲಿ ವಿಚಾರ ಬೇರೆಯದೇ ಇದೆ. ಆತ ಆಕೆಯ ಬಾಯ್ ಫ್ರೆಂಡ್. ಗಂಡನಿಂದ ದೂರಾದಂತಹ ಶಾರಿನ್ ಸದ್ಯ ಬಾಯ್ ಫ್ರೆಂಡ್ ಜೊತೆಗೆ ಒಡನಾಟವನ್ನು ಹೊಂದಿದ್ದಾಳೆ. ಆಕೆಯ ಮೊಬೈಲ್ ಸ್ಕ್ರೀನ್ನಲ್ಲಿ ಪ್ರಿಯಕರನಿಗೆ ಚುಂಬಿಸುವಂತಹ ರೀತಿಯಲ್ಲಿ ಫೋಟೋವನ್ನು ಹಾಕಿಕೊಂಡಿದ್ದಾಳೆ. ಈತ ಕ್ರೂರಿ ಅಮ್ಮನಿಗೆ ಅಕ್ಕಪಕ್ಕದ ಮನೆಯ ಮಹಿಳೆಯರೇ ಚೀಮಾರಿಯನ್ನು ಹಾಕ್ತಿದ್ದಾರೆ. ಆ ಮಗು ಕಿಟಕಿಯಿಂದ ಮುಖ ಹಾಕಿ ಊಟಕ್ಕಾಗಿ ಬೇಡ್ತಿತ್ತು ಎನ್ನಲಾಗಿದೆ. ಸದ್ಯ ಗಿರಿನಗರ ಪೊಲೀಸ್ ಠಾಣೆಗೆ ಸ್ಥಳೀಯ ಮಹಿಳೆಯರೇ ಶಾರಿನ್ನ ಕರೆದುಕೊಂಡು ಹೋಗಿದ್ದಾರೆ. ಅಷ್ಟಕ್ಕೂ ಈ ಒಂದು ಘಟನೆ ಬೆಳಕಿಗೆ ಬಂದಿದ್ದು ಹೇಗೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ಪ್ರತಿ ಮಕ್ಕಳಿಗೂ ಹೆತ್ತ ತಾಯಿಯೇ ಶ್ರೀರಕ್ಷೆ. ಅದೆಷ್ಟೋ ಹೆಣ್ಣು ಮಕ್ಕಳು ಮಕ್ಕಳಿಗಾಗಿ ಕೊರಗುತ್ತಾ ಶತಕೋಟಿ ದೇವರನ್ನ ಪೂಜಿಸ್ತಾರೆ. ಆದರೆ ಬೆಂಗಳೂರಿನ ಈ ಪಾಪಿ ತಾಯಿ ಪ್ರಿಯಕರನ ಜೊತೆ ಸೇರಿ ಹೆತ್ತ ಮಗುವಿನ ಮೇಲೆ ಹಲ್ಲೆಯನ್ನು ನಡೆಸಿದ್ಲು. ಅಮಾನುಷ್ಯ ಕೃತ್ಯ ಬೆಂಗಳೂರಿನ ಗಿರಿನಗರದ ಸಮೀಪ ವೀರಭದ್ರ ನಗರದಲ್ಲಿ ನಡೆದಿತ್ತು. ಆ ಒಂದು ಮಗುವಿನ ಲಾಲನೆ ಪಾಲನೆ ಮಾಡಬೇಕಾದವಳೇ ಮನೆಯಲ್ಲಿ ಕೂಡಿ ಹಾಕಿ ಮನಬಂದಂತೆ ಹೊಡೆದು ಬಡಿದು ಮಾಡಿದ್ಲು. ತನ್ನ ಪ್ರಿಯಕರನ ಜೊತೆ ಸೇರಿ ಮಗುವಿನ ಮರ್ಮಾಂಗವನ್ನೇ ಕಚ್ಚಿದ್ರು ಈ ಕಿರಾತಕರು. ಮಗುವಿನ ಇಡೀ ದೇಹದ ತುಂಬೆಲ್ಲ ಗಾಯಗಳೇ ಆಗಿತ್ತು. ಈ ಮೂರು ವರ್ಷದ ಮಗುವು ತೊದಲ ನುಡಿಯಲ್ಲೇ ತನಗೆ ಹೇಗೆಲ್ಲ ಹೊಡೆದು ಬಡಿದು ಹಿಂಸೆಯನ್ನು ಕೊಟ್ಟರು ಅನ್ನೋದನ್ನ ಸುತ್ತಮುತ್ತಲಿನ ಮನೆಯವರ ಬಳಿ ತಿಳಿಸಿದೆ. ಅದನ್ನ ಅವರು ವಿಡಿಯೋ ಸಹ ಮಾಡಿಕೊಂಡಿದ್ದಾರೆ. ಮನೆಗೆ ಬಂದಂತಹ ಅಂಕಲ್ ಒಬ್ಬರು ಕುಕ್ಕರ್ನಿಂದ ತಲೆಗೆ ಹೊಡೆದ್ರು. ಅಮ್ಮ ಕೂಡ ನೀನು ಬೇಡ, ನೀನು ಮನೆ ಬಿಟ್ಟು ಹೋಗು ಅಂತೆಲ್ಲ ಕಾಲಲ್ಲಿ ಒದ್ರು ಅಂತ ಆ ಮಗು ಮುಗ್ಧವಾಗಿ ಹೇಳ್ಕೊಂಡಿದೆ. ಇದೆಲ್ಲವನ್ನ ಮಗು ರಕ್ಷಣೆಗೆ ಬಂದಿದ್ದ ಮಹಿಳೆಯೊಬ್ಬರ ಬಳಿ ಹೇಳ್ಕೊಂಡಿದೆ. ಬೆಳಗ್ಗೆ ಕೆಲಸಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಮನೆಗೆ ಬೀಗ ಹಾಕಿ ಹೋದರೆ ರಾತ್ರಿ ಬರೋವರೆಗೂ ಬಾಗಿಲು ತೆಗೆಯದೆ ಆ ಮಗುವನ್ನ ಕೂಡಿ ಹಾಕಿರ್ತಾಳೆ ಅನ್ನೋ ವಿಷಯ ಆ ಮಹಿಳೆಗೆ ತಿಳಿದಿದೆ. ಕೂಡಲೇ ಸಂಘಟನೆಯೊಂದು ಮಗುವಿನ ರಕ್ಷಣೆಗೆ ಬಂದಿದೆ. ಪಾಪಿ ತಾಯಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮನೆಯಲ್ಲಿ ಕೂಡಿ ಹಾಕಿದ್ದ ಮಗುವನ್ನು ರಕ್ಷಿಸಿ ಗೃಹಬಂಧನಕ್ಕೆ ಮುಕ್ತಿ ಕೊಟ್ಟಿದ್ದಾರೆ. ಇನ್ನು ಈಗಾಗಲೇ ಹೇಳಿದ ಹಾಗೆ ಮಗುವಿನ ಮೈತುಂಬ ಗಾಯಗಳಾಗಿದ್ದರಿಂದ ಮಗುವಿಗೆ ವೈದ್ಯರಿಂದ ಚಿಕಿತ್ಸೆಯನ್ನು ಸಹ ಕೊಡಿಸಲಾಗಿದೆ. ಇನ್ನು ಈ ಒಂದು ಸುದ್ದಿ ಮಾಧ್ಯಮದಲ್ಲಿ ಪ್ರಸಾರ ಆಗ್ತಿದ್ದ ಹಾಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಂದಿಸಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರಲಾಗುತ್ತೆ. ಹೆತ್ತವಳೆ ಮಗುವಿನ ಮೇಲೆ ದೌರ್ಜನ್ಯ ನಡೆಸಿರುವುದು ನಿಜಕ್ಕೂ ದುರಂತ ಅಂತ ಹೇಳ್ಕೊಂಡಿದ್ದಾರೆ. ಈ ಕೃತ್ಯವನ್ನು ನಡೆಸಿದವರ ಮೇಲೆ ಕ್ರಮವನ್ನು ವಹಿಸಲಾಗುವುದು ಅಂತ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಇನ್ನು ಈ ಒಂದು ಘಟನೆಗೆ ಸ್ಥಳೀಯ ಶಾಸಕರಾದಂತಹ ರವಿ ಸುಬ್ರಹ್ಮಣ್ಯ ಅವರು ಸಹ ಪ್ರತಿಕ್ರಿಯೆಯನ್ನು ನೀಡಿ ಸ್ಥಳೀಯರಿಂದ ಮಾಹಿತಿಯನ್ನು ಸಂಗ್ರಹಿಸಿ ಸೂಕ್ತ ಕ್ರಮವನ್ನು ಕೈಗೊಳ್ತೀವಿ ಅಂತ ಭರವಸೆಯನ್ನು ನೀಡಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಘಟನೆ ಸದ್ಯ ಇಡೀ ಬೆಂಗಳೂರು ಅಲ್ಲದೆ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ ಅಂತಲೇ ಹೇಳ್ಬೋದು.